ಅದೇ ಪ್ರಯತ್ನ ಅದೇ ಮೈಂಡ್ ಸೆಟ್ ಅದೇ ಮನ್ಸು ಅದೇ ಸ್ಟೋರಿ ಅದೇ ಪೆನ್ ಬಟ್ ಇಸ್ಟ್ ಅಂತ ಚೇಂಜ್ ಆಗಿರದೆ ಟೇಕಿಂಗ್ ಟೈಮ್ ಇನ್ ಟೆಕ್ನಾಲಜಿ ಎಲ್ಲರೂ ಬಿಸ್ನೆಸ್ ಟೆಕ್ನಾಲಜಿ ಮೇಕಿಂಗ್ ಇವಾಗ ನೋಡಿ ಮೊಬೈಲ್ ಇಟ್ಕೋಬಿಟ್ಟು ಎಲ್ಲ ಇವಾಗ ಬರ್ತಾ ಇರತ್ತಲ್ಲಿ ಹೊರಗಡೆ ನಾವೇ ಬರ್ತಾ ಇಟ್ಟಿದ್ದೀವಿ ಚೇಂಜ್ ಆಗಿರುತ್ತೆ ಫಸ್ಟ್ ಆದ್ರೆ ನಿಮಗ್ ಕೇಳ್ತಿದ್ವಿ ಸ್ವಲ್ಪ ಚೇಂಜ್ ಮಾಡಿ ಬರ್ದಿರ ಸ್ವಲ್ಪ ತಪ್ಪು ಇಲ್ಲಿ ಲೈವ್ ಆಗ್ತಾ ಇದೆ ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಲ್ಲ ಶ್ರೀಕಾಂತ್ ಯಾವ ಗೊತ್ತಾ ಎಲ್ಲರಿಗೂ ಮಚ್ಚಿ ಮಾಡಿ ಅವರು ಅವ್ರು ಯಾರಾದ್ರೆ ಅವ್ರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವ್ ಬರೋಣ ಅಂದ್ರೆ ಇವ್ರನ್ನ ಫಸ್ಟ್ ಕೇಳ್ತಾರೆ ಸರ್ ನಾವ್ ಬಂದ್ಬಿಡ್ತೀವಿ ಆಮೇಲೆ ಹೌದಾ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆಮೇಲೆ ಅದು ತಪ್ಪು ಅಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಟೀಚರ್ ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು ನೋಡೋಣ ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರೋ ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರೋ ಸದ್ಯಲೇ ತೀರ್ಮಾನ ಆಗುತ್ತೆ ಅಕ್ಟೋಬರ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರು ಸಿನಿಮಾ ಏನ್ ಬರ್ತಾ ಇದೆ ಅಂದ್ರು ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದ್ದೀವಿ ಏನ್ ರಿಲೀಸ್ ಅಂತ ಹೇಳಿದೀವ mm <laughs>